ಬಾನು ಮುಸ್ತಾಕ್ಗೆ ಚಾಮುಂಡಿ ತಾಯಿಗೆ ಏನು ಸಂಬಂಧ? ಏನು ಎಕ್ಸ್ ಮುಸ್ಲಿಮಾ? ಅದೇ ಡಿಕ್ಲೇರ್ ಮಾಡ್ಕೊಳ್ಳ ಹೆಣ್ಮಕ್ಳು. ಈಗ ಜ ಜಗತ್ನಾಗ ಒಂದು ಹೊಸ ಜನಾಂಗ ಹುಟ್ಟುತ್ತಾ ಇದೆ. ಇದೇನಂದರೆ ಎಕ್ಸ್ ಮುಸ್ಲಿಂ. ನಾವು ಮುಸ್ಲಿಂ ಇದನ್ನು ಸಿದ್ಧಾಂತ ಒಪ್ಪೋದಿಲ್ಲ ಅನ್ನೋ ಒಂದು ಜನಾಂಗ ಹು- ಹುಟ್ಟೈತಿ. ಹಂಗೇನೆ ಅದರ ಡಿಕ್ಲೇರ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಾವು ಗೌರವಯುತವಾಗಿ ಹಿಂದೆ ಸರಿಬೇಕು. ಯಾಕಂದರೆ ಮೂರ್ತಿ ಪೂಜೆ ಮಾಡೋರನ್ನ ನಮ್ಮನ್ನೇನಂತ ಕರೀತಾರೆ? ಕಾಫೀರ್ ಅಂತ ಕರೀತಾರೆ. ಕಾಫೀರ್ ಜೊತೆಗೆ ಯಾರು ಮುಸಲ್ಮಾನರು ಸೇರ್ತಾರಲ್ಲ, ಅವ್ರನ್ನೂ ಕೊಲ್ಲಬೇಕಂತ ಹೇಳಿ ಕುರಾನ್ ಹೇಳ್ತದೆ. ಅಂದಾಗ ಈಗೇನೋ ನಾನು ಕೇಳ್ತೀನಿ ಮು- ಮುಸ್ಲಿಂ ಮೌಲಿಗಳಿಗೆ, ನೀವು ಮುಂದಿನ ಕ್ರಮ ಏನು ನಿಮ್ಮ ಕುರಾನ್ ಪ್ರಕಾರ? ಇವತ್ತು ನಮ್ಮ ಚಾಮುಂಡಿ ತಾಯಿಗೆ ಹೂವು ಇರಿಸ್ಲಕ್ಕೆ ಬರ್ತಾಯಿದ್ರು. ನೀವು ಯಾವುದಾದ್ರೂ ನಾಟಕದ ಉದ್ಘಾಟನೆ ಮಾಡಲಿ, ಯಾವುದಾದ್ರೂ ಒಂದು ಕ- ಕ- ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿ, ಆದರೆ ಚಾಮುಂಡಿ ದೇವಿ ಮೇಲೆ ಹೂವು ಹಾಕೋರು ಅವರು ಸನಾತನ ಧರ್ಮೀಯರೇ ಇರಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದು ಅಧಿಕಾರ ಇಲ್ಲ. ಅಂಥದನ್ನು ಸಿದ್ದರಾಮಯ್ಯ ಅಪವಿತ್ರ ಮಾಡ್ಬೇಕಂತೇಳಿ, ಚಾಮುಂಡಿ ದೇವಿ ಅಪವಿತ್ರ ಮಾಡ್ಬೇಕಂತ ಏನು ಮಾಡ್ಯಾರ, ಇದರ ಮೇಲೆ ನಾನು ಇವತ್ತೇ ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯ ರಾಜಕೀಯ ಅಂತ ಈ ಚಾಮುಂಡಿ ತಾಯಿಯಿಂದ ಶಾಪದಿಂದಲೇ ಆಗ್ತದೆ.
ಗುಡ್ ಮಾರ್ನಿಂಗ್, ಜೈ ಭೀಮ್. ಎಲ್ಲ ನನ್ನ ಆತ್ಮೀಯರೇ, ಕರ್ನಾಟಕದ ಬಂಧುಗಳೇ ಹಾಗೂ ಈ ದೇಶದ ಜನರೇ, ನಾನು RAJGOPAL ಅಂತ ಭೀಮ್ ಆರ್ಮಿ ಸ್ಟೇಟ್ ಪ್ರೆಸಿಡೆಂಟ್ ಮಾತಾಡ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಯುತ್ತಾ, ಭಗವಾನ್ ಬುದ್ಧ ಅವರನ್ನು ನೆನೆಯುತ್ತಾ, ಸಾವಿತ್ರಿಬಾಯಿ ಫುಲೆ ಅವರನ್ನು ನೆನೆಯುತ್ತಾ, ಜ್ಯೋತಿಬಾ ಫುಲೆ ಅವರನ್ನು ನೆನೆಯುತ್ತಾ, ಅಣ್ಣ ಬಸವಣ್ಣನವರನ್ನು ನೆನೆಯುತ್ತಾ, ಪೆರಿಯಾರ್ ಅವರನ್ನು ನೆನೆಯುತ್ತಾ ಮತ್ತು ಶಾಹು ಮಹಾರಾಜರನ್ನು ನೆನೆಯುತ್ತಾ ಮತ್ತು ಅನೇಕ ಮಹಾಪುರುಷರನ್ನು ನೆನೆಯುತ್ತಾ ಇವತ್ತು ಕೆಲವೊಂದು ವಿಚಾರಗಳನ್ನು ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಎದ್ದು ನಾನು ನನ್ನ ಮೊಬೈಲನ್ನು ಹಿಡ್ಕೊಂಡು ನೋಡಿದಾಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಿಜಾಪುರದ BJP ಪಕ್ಷದಿಂದ ಉಚ್ಚಾಟನೆಗೊಂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಒಂದು ಮಾಧ್ಯಮಗಳಿಗೆ ಹೇಳಿಕೆ ಕೊಡೋದನ್ನು ನೋಡಿ ನನಗೆ ಬಹಳ ಬೇಸರವನ್ನು ತರಿಸಿದೆ. ಬಸವನಗೌಡ ಪಾಟೀಲ್ ಅವರು ಏನಂತ ಹೇಳಿಕೆ ಕೊಡ್ತಾರೆ ಅಂತ ಹೇಳಿದ್ರೆ, ದಸರಾ ಹಬ್ಬವನ್ನ ಉದ್ಘಾಟನೆ ಮಾಡ್ತಕ್ಕಂಥ ಬಾನು ಮುಸ್ತಾಕ್ ಅವರು ಅರ್ಹತೆ ಇಲ್ಲ, ಅವರು ಮಾಡುವ ಹಾಗಿಲ್ಲ, ಅವರು ಧರ್ಮವನ್ನ ಬಿಟ್ಟು ಆಚೆ ಬರಬೇಕು, ಹ್ಮ್ ಧರ್ಮವನ್ನು ಬಿಟ್ಟು ಆಚೆ ಬರ್ಬೇಕಂತ ಹೇಳ್ತಾರೆ. ಮತ್ತೆ ನೀವು ಅರ್ಹತೆನೇ ಇಲ್ಲ, ಮುಸ್ಲಿಂ ಧರ್ಮೀಯರಾಗಿರೋದ್ರಿಂದ ನೀವು ಉದ್ಘಾಟನೆ ಮಾಡಕ್ ಅರ್ಹರಲ್ಲ ಅಂತ ಹೇಳ್ತಾರೆ. ಇವನ್ನ ದಲಿತ ಮಹಿಳೆ ಕೂಡ ಉದ್ಘಾಟನೆ ಮಾಡಕ್ ಅರ್ಹರಲ್ಲಂತೆ. ಮತ್ತೆ ಈ ಉದ್ಘಾಟನೆ ಮಾಡ್ಬೇಕಾದ್ರೂ ಕೇವಲ ಸನಾತಿಯ ಧರ್ಮೀಯರೇ ಆಗಿರ್ಬೇಕಂತೆ. ಈ ಶಾಸಕನಿಗೆ, ಈ ತಿರುಕ ಶಾಸನ ಶಾಸಕನಿಗೆ, ಎಂ ಎಲ್ ಎಗೆ ಯಾರು ಹೇಳ್ಕೊಟ್ಟಿದ್ದಾರೆ ಸನಾತನ ಧರ್ಮದವರೇ ಉದ್ಘಾಟನೆ ಮಾಡ್ಬೇಕಂತ? ಯಾವ ಶಾಸನದಲ್ಲಿ ಬರೆದಿದೆ?
ಬಸವನಗೌಡ ಪಾಟೀಲ್ ಯತ್ನಾಳ್ ಒಬ್ಬ ಜಾತ್ ಜಾತಿವಾದಿ ಅವನು. ಅವನೊಬ್ಬ ಜನಗಳ ಮಧ್ಯೆ ಕೋಮುಗಲಭೆ ಎದ್ದು ಏಳಿಸುವಂತ ಒಬ್ಬ ವ್ಯಕ್ತಿ. ಇವನಿಗೆ ಮಾನ ಮರ್ಯಾದೆ ಏನೂ ಇಲ್ಲ. BJP ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು ಕೂಡ ಇವತ್ತು ಕೂಡ ಅವನಿಗೆ ಅದ್ರ ಬಗ್ಗೆ ಒಂದು ನೋವಿಲ್ಲ ಇವನಿಗೆ. ಅಂತ ಕೀಳು ವ್ಯಕ್ತಿ ಇವನು. ಇವನು ಬಾಯಿ ಹರಿಬಿಟ್ಟು ಏನ್ ಬೇಕಾದ್ರೂ ಮಾತಾಡ್ತಾನೆ. ಇವನ ಹೆಸರು ಬಸವನಗೌಡ ಪಾಟೀಲ್ ಯತ್ನಾಳ್. ಇವನ ಹೆಸರು ಯಾರದು ಇಟ್ಕೊಂಡಿರೋದು? ಹನ್ನೆರಡನೇ ಶತಮಾನದ ಸಾಂಸ್ಕೃತಿಕ ಲೋಕದ ಒಬ್ಬ ರೆವಲ್ಯೂಷನರಿ, ಪ್ರಗತಿಪರ ಚಿಂತಕರಾದಂತ ಬಸವಣ್ಣನವರ ಹೆಸರನ್ನ ಇಟ್ಕೊಂಡಂತವ್ರು. ಅಣ್ಣ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲೇ ಜಾತಿಗಳ ವಿರುದ್ಧ ಹೋರಾಟ ಮಾಡಿದವರು, ಅಂತರ್ಜಾತಿ ವಿವಾಹಗಳನ್ನ ಮಾಡಿದವರು, ಆ ಆ ಜಾತಿ ಭೇದವನ್ನು ಮಾಡದೆ ಹಾಗೆ ಎಲ್ಲ ದಲಿತರನ್ನ, ಹಿಂದುಳಿದವರನ್ನ, ಅಲ್ಪಸಂಖ್ಯಾತರನ್ನ ಕರೆದು ಅವರು ಒಂದು ಹಿಂದೂ ಧರ್ಮವನ್ನ ದೀಕ್ಷೆ ಕೊಟ್ಟು ಅವರಿಗೆ ಜಾ ಸಮಾನತೆಯನ್ನು ಕಲಿಸಿಕೊಟ್ಟಂತವ್ರು. ಅಂತ ಒಂದು ಧರ್ಮದಲ್ಲಿ ಹುಟ್ಟಿ ಇವರು ಎಂತ ಕೀಳು ಮಟ್ಟದ ಮಾತುಗಳನ್ನ ಆಡ್ತಾನಂದ್ರೆ ಬಸವನಗೌಡ ಪಾಟೀಲ್ ಎಂ ಎಲ್ ಎ ಒಬ್ಬ ಶಾಸಕ ಅಂತ ಇವನು. ಇವನಿಗೆ ಅದಕ್ಕೋಸ್ಕರನೇ ಪಕ್ಷ BJP ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಆದ್ರೂ ಕೂಡ ಇವನಿಗೆ ಮಾನ ಮರ್ಯಾದೆ ಇಲ್ಲ. ಇವತ್ತು ಒಬ್ಬ ಮುಸ್ಲಿಂ ಮಹಿಳೆ ಬಗ್ಗೆ ಉದ್ಘಾಟನೆ ಮಾಡಾಗಿಲ್ಲ ಅಂತೆ. ರೇ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ, ಇವತ್ತು ರಾಷ್ಟ್ರಪತಿಯನ್ನ ನೇಮಕ ಮಾಡಿದ್ದು ನಿಮ್ಮ BJP ಪಕ್ಷ ರೀ. ಅಬ್ದುಲ್ ಕಲಾಂ ಆಜಾದ್ ಅವರನ್ನ ರಾಷ್ಟ್ರಪತಿಯಾಗಿ ನೇಮಕ ಮಾಡಿದಂತವ್ರು ನಿಮ್ಮ BJP ಪಕ್ಷನೇ. ಹಲವಾರು ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಿದ್ದು ಅಬ್ದುಲ್ ಕಲಾಂ ಅವರೇ, ತಿಳ್ಕೊಳ್ಳಿ ಆಯ್ತಾ. ಇದಕ್ಕಿಂತ ಮುಂಚೆ ದಸರಾವನ್ನ ಕೆ ಕೆ ಎಸ್ ನಿಸಾರ್ ಅಹಮದ್ ಅವರು ಉದ್ಘಾಟನೆ ಮಾಡಿದ್ರು. ಅವಾಗ ಎಲ್ಲಿ ಮಲ್ಕೊಂಡಿದ್ದಪ್ಪ ನೀನು ಬಸವನಗೌಡ ಪಾಟೀಲ್ ಯತ್ನಾಳ್ರೆ? ಎಲ್ಲಿ ಮಲಗಿದ್ರಿ ಅವಾಗ? ನಿದ್ದೆ ಹೋಗಿದ್ರಾ? ಈಗ ಯಾಕೆ ನೀವು ಈ ವಿಚಾರಗಳನ್ನ ಜನಗಳಿಗೆ ಜನಗಳ ಸುಮ್ ಸುಮ್ನೆ ಕೆಟ್ಟ ಕೆಟ್ಟ ವಿಚಾರಗಳನ್ನ, ತಪ್ಪು ಸಂದೇಶಗಳನ್ನ ಕೊಡ್ತಾ ಇದ್ರಿ? ಇದು ಭಾರತ, ಜಾತ್ಯತೀತ ಭಾರತ. ಈ ಭಾರತದಲ್ಲಿ ಕೇವಲ ಸಂವಿಧಾನವನ್ನ ನಡೆಯುತ್ತೆ ಹೊರತು ನಿಮ್ಮ ಮನುವಾದ ನಡೆಯೋದಿಲ್ಲ, ನಿಮ್ಮ ಸನುತಾನ ಸನಾತನ ಧರ್ಮ ಕೂಡ ನಡೆಯೋದಿಲ್ಲ. ನೀವು ದಲಿತ ಮಹಿಳೆಯರನ್ನ ಅವಮಾನ ಮಾಡಿದಿರಿ. ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಅವರು, ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಅವರು ಈ ವಿಚಾರವನ್ನ ಬಹಳ ಸೀರಿಯಸ್ ಆಗಿ ಗಂಭೀರವಾಗಿ ತೆಗೆದುಕೊಂಡು ಏನ್ ಬಸವನಗೌಡ ಪಾಟೀಲ್ ಯತ್ನಾಳ್ ಒಬ್ಬ ಮಹಿಳೆ, ಮುಸ್ಲಿಂ ಮಹಿಳೆಯನ್ನ ಮತ್ತೆ ದಲಿತ ಮಹಿಳೆಯನ್ನ ಅವಮಾನ ಮಾಡಿದ್ದಾರೆ. ಇದು ಅವರು ಉದ್ಘಾಟನೆ ಮಾಡೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಇದು ಆದ್ದರಿಂದ ಇವರ ಮೇಲೆ ದೌರ್ಜನ್ಯ ಕಾಯ್ದೆ ಅಡಿ, ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆ ಅಡಿ ಇವರ ಮೇಲೆ ಕೇಸುಗಳನ್ನ ದಾಖಲಿಸಬೇಕು. ಜಿ ಪರಮೇಶ್ವರ್ ಅವರು, ಈ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರು, ಎಲ್ಲಾ ಪೊಲೀಸ್ ಠಾಣೆಗಳಲ್ಲಿ ಭೀಮ್ ಆರ್ಮಿ ಸಂಘಟನೆಯಿಂದ ಈ ಬಸವನಗೌಡ ಪಾಟೀಲ್ ವಿರುದ್ಧ ಎಫ್ I R ಮಾಡಬೇಕು. ಇವನಿಗೆ ಪಾಠ ಕಲಿಸಬೇಕಾಗಿದೆ. ಇವನಿಗೆ ಇವನಿಗೆ ಮಾನ ಮರ್ಯಾದೆ ಎಂತದೂ ಇಲ್ಲ. ಇವನು ಇವಂದು ಹರಕ ಬಾಯಿ ಇವಂದು. ಇದಕ್ಕಿಂತ ಮುಂಚೆ ಈ ಒಂದು ಕ್ಯಾರೆಕ್ಟರ್ ಅನ್ನ ನಿಭಾಯಿಸ್ತಾ ಇದ್ದಿದ್ದು ಬಿಜೆಪಿನಲ್ಲಿ ಕೆ ಎಸ್ ಈಶ್ವರಪ್ಪ. ಅವನ್ನು ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಇವತ್ತು ಅವ್ರನ್ನ ಮನೆಯಲ್ಲಿ ಕೂಡಿಸಿದ್ದಾರೆ. ಅದನ್ನ ರೋಲ್ ಅನ್ನ ಇವನು ಕಂಟಿನ್ಯೂ ಮಾಡಿದಾನೆ ಬಸವನಗೌಡ ಪಾಟೀಲ್ ಯತ್ನಾಳ್. ಬಸವನಗೌಡ ಪಾಟೀಲ್ ಯತ್ನಾಳ್ರೆ, ನೀವು ಎಲ್ಲೆಲ್ಲಿ ಹೋಗ್ತೀರಿ ನಿಮ್ಮ ವಿರುದ್ಧ ನಾವು ಭೀಮ್ ಆರ್ಮಿ ಸಂಘಟನೆಯಿಂದ ಕಪ್ಪು ಧ್ವಜವನ್ನ ನಾವು ತೋರಿಸ್ತೀವಿ, ನಿಮ್ಮ ವಿರುದ್ಧವನ್ನು ನಾವು ಹೋರಾಟ ಮಾಡ್ತೀವಿ. ಸಾಧ್ಯ ಆದ್ರೆ ಮುಂದಿನ ದಿನಗಳಲ್ಲಿ ಇದೇ ಪ್ರವೃತ್ತಿಯನ್ನು ನೀವು ಮುಂದೆ ಒರೆಸ್ಕೊಂಡ್ರೆ ನಿಮ್ಮ ಮನೆಯನ್ನು ಸುತ್ತುವರೆದು ನಿಮಗೆ ಪಾಠ ಕಲಿಸ್ಬೇಕಾಗುತ್ತೆ ಭೀಮ್ ಆರ್ಮಿ ಸಂಘಟನೆ. ಇದನ್ನು ನೀವು ತಿಳಿದುಕೊಳ್ಳಿ. ಭಾರತದಲ್ಲಿ ಕೇವಲ ಸಂವಿಧಾನವನ್ನು ನಡೆಯುತ್ತೆ ಹೊರತು ನಿಮ್ಮ ಸನಾತನ ಧರ್ಮವಾಗ್ಲಿ, ನಿಮ್ಮ ಆ ಯಾವ್ದಪ್ಪ ಮನು ಧರ್ಮ ಇಲ್ಲಿ ನಡೆಯೋದಿಲ್ಲ, ಗೊತ್ತಾಯ್ತಾ? ನೀವು ದಲಿತ ಮಹಿಳೆಯರನ್ನ ಅವಮಾನ ಮಾಡಿದ್ರಿ. ಆದಷ್ಟು ಬೇಗ ನೀವು ಇದಕ್ಕೆ ಕ್ಷಮೆ ಕೋರಿ, ನಾನು ದಲಿತ ಮಹಿಳೆಯನ್ನ ಅವಮಾನ ಮಾಡಿದೀನಿ, ನಾನೊಬ್ಬ ಮುಸ್ಲಿಂ ಮಹಿಳೆಯನ್ನ ಅವಮಾನ ಮಾಡಿದೀನಿ, ಇನ್ ಮುಂದೆ ಈ ತರ ನಾನು ಮಾತಾಡಲ್ಲ ಅಂತ ಕ್ಷಮೆ ಕೇಳ್ಬೇಕು, ಕೋರ್ಬೇಕು. ಇಲ್ಲದೆ ಇದ್ದಲ್ಲಿ ನಾವು ನಿಮ್ಮ ವಿರುದ್ಧ ಹೋರಾಟವನ್ನು ಮಾಡ್ತೇವೆ, ನಿಮ್ಮ ವಿರುದ್ಧ ಎಫ್ I R ಅನ್ನ ಮಾಡ್ತೇವೆ, ನಿಮ್ಮ ಮನೆಯನ್ನ ಸುತ್ತುವರೆದು ನಿಮಗೆ ಪಾಠವನ್ನು ಕಲಿಸ್ಬೇಕಾಗುತ್ತೆ. ನಿಮ್ಮ ಮನೆ ಹತ್ರ ಬರ್ತೀವಿ ಅಂತ ನಾನು ಈ ಮೂಲಕ ನಾನು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೊತೆಗೆ ಸರ್ಕಾರ ಕೂಡಲೇ ಇಂಥ ಒಬ್ಬ ಧರ್ಮಹೀನ, ಒಬ್ಬ ಸಂವಿಧಾನ ವಿರೋಧಿ ನ ಕೂಡಲೇ ಬಂಧಿಸಿ ಜೈಲಿಗಟ್ಟಬೇಕಂತ ನಾನು ಒತ್ತಾಯಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.